ನಟಿ ಅನುಪ್ರಭಾಕರ್ ಅವರು ನಮ್ಮ ಜೊತೆಲಿದ್ದಾರೆ. ಮೇಡಮ್, ಸರೋಜಮ್ಮನವ್ರನ್ನ ನೆನಪಿಸ್ಕೊಳ್ಳುವಂತಾದ್ರೆ ಅವರ ಅಂತಿಮ ದರ್ಶನವನ್ನು ಪಡೆದ್ರಿ.
ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊತೀನಿ. ಅವ್ರ ಫ್ಯಾಮ್ಲಿಗೆ ಈ ನೋವನ್ನ ಭರಿಸುವಂತ ಶಕ್ತಿ ದೇವ್ರು ಕೊಡ್ಲಿ, ಅಷ್ಟೇ ಕೇಳ್ಕೊಳಕ್ ಸಾಧ್ಯ. ಒಂದೇನು ಅಂದ್ರೆ ಅಮ್ಮ ಸಫರ್ ಮಾಡ್ಲಿಲ್ಲ, ಬೆಳಗ್ಗೆ ಎದ್ದು ಪೂಜೆ ಮಾಡಿ ಇವತ್ತು ಕಾಫಿ ಕುಡ್ದಿದ್ದಾರೆ ಅಂತೆಲ್ಲ ಇಂದು ಹೇಳಿದ್ರು. So I just wish ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಕಡೆದ ಬಾರಿ ಕಡೆದಾಗಿ ಅವ್ರನ್ನ ನೋಡಿದಂಥದ್ದು?
ನನ್ನ ಅಕ್ಕ ನಿವೇದಿತಾ ಮತ್ತೆ ನನ್ನ ಭಾವ ಅರ್ಜುನ್ ಅವ್ರ ಮಗಳು ನಮ್ಮ ಐಶ್ವರ್ಯ ಹೋದ್ ವರ್ಷ ಮದ್ವೆ ಆದ್ಲು. ಐಶು ಮದ್ವೆನಲ್ಲಿ ಅಮ್ಮನ್ ನೋಡಿದ್ ನಾನು. ಅಂದ್ರೆ ಅವ್ರ ಎಂಟ್ರಿ ಬರಕ್ಕೂ ನಾನು ಅಲ್ಲೇ ನಿಂತಿದ್ದೆ, ಅಮ್ಮನ್ನ ಒಳಗಡೆ ಕರ್ಕೊಂಡು ಹೋದೆ. ಸೊ ಹಂಗಾಗಿ that was the last time. ಇತ್ತೀಚೆಗೆ Bengaluru ಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿರ್ಲಿಲ್ಲ. ಐಶು ಮದ್ವೆನಲ್ಲೇ ನಾನು ಅವ್ರನ್ನ ಲಾಸ್ಟ್ ನೋಡಿದ್ದು, ಮಾತಾಡ್ಸಿದ್ದು. She walked, ನಡ್ಕೊಂಡ್ ಬಂದ್ರು. ಅಲ್ಲಿ ನಮ್ಮ ಐಶು ಮಂಟಪದ ಕಡೆ ಎಂಟ್ರಿ ಆಗ್ತಾ ಇದ್ಲು. ಸೊ ಅಮ್ಮ ವೇಟ್ ಮಾಡ್ಬೇಕು, ಕೂತ್ಕೋತೀರಾ ಅಂದೆ. ಇಲ್ಲ ಇಲ್ಲ ಚೇರ್ ತರ್ಸ್ತೀನಿ ಅಂದೆ. ನಮ್ ಹುಡ್ಗಂಗೆ ಹೇಳ್ದೆ ಚೇರ್ ತಗೊಂಬ ಅಮ್ಮ. ಇಲ್ಲ ಇಲ್ಲ ಪರವಾಗಿಲ್ಲ ವೇಟ್ ಮಾಡ್ತೀನಿ ಅಂತ ನನ್ ಕೈ ಹಿಡ್ಕೊಂಡು ವೇಟ್ ಮಾಡಿದ್ರು. ವೇಟ್ ಮಾಡಿ ಆಮೇಲೆ ಮಂಟಪದ ಕಡೆ ಬಂದ್ರು. So that was the last time I saw her.
South ಇಂಡಿಯಾದಲ್ಲೇ ಎಲ್ಲ ಸೂಪರ್ ಸ್ಟಾರ್ಗಳ ಜೊತೆಯಲ್ಲಿ ನಟಿಸಿದಂತ ಏಕೈಕ ನಟಿ. ಅವರ ಯಾವ ಸಿನಿಮಾ ನಿಮ್ಮ ಮೇಲೆ ತುಂಬಾ ಇನ್ಸ್ಪೈರ್ ಆಗಿತ್ತು? ಯಾವ ನಟನೆ ತಮಗೆ ತುಂಬಾ ಕಾಡಿತ್ತು?
ಕಲಾವಿದರಾಗಿ ಒಂದು ಪಾತ್ರವನ್ನ ನಮ್ಮನ್ನ ಗುರುತಿಸ್ತಾರ ಆ ಪಾತ್ರದಲ್ಲಿ ಅಂದ್ರೆ ಅದು ಗ್ರೇಟೆಸ್ಟ್ ಅಚೀವ್ಮೆಂಟ್ ಕಲಾವಿದರಿಗೆ. ಅಂಡ್ ಕರ್ನಾಟಕದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ಸರೋಜಮ್ಮ ಅವರು, ಒನಕೆ ಓಬವ್ವ ಅಂದ್ರೆ ಜಯಂತಿ ಅಮ್ಮ. This is what they have achieved. So ಇವತ್ತಿಗೂ ನೀವು ಕಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ಸರೋಜಮ್ಮನೇ ತಲೆಗೆ ಬರ್ತಾರೆ ಅನ್ನೋದೇ ಗ್ರೇಟೆಸ್ಟ್ ಅಚೀವ್ಮೆಂಟ್. ಯಾವುದೇ ಭಾಷೆಯಲ್ಲಾಗ್ಲಿ ಅವರು ಅಭಿನಯಗಳನ್ನ ಅವ್ರ ಇದನ್ನ ನಾವು ಮರೆಯೋಕ್ ಸಾಧ್ಯನೇ ಇಲ್ಲ.
ತುಂಬಾ ಸ್ಟೈಲಿಶ್ ಆಗಿ, ತುಂಬಾ ಅದ್ಭುತವಾಗಿ ಪ್ರತಿಯೊಂದನ್ನು ಮ್ಯಾಚ್ ಮಾಡ್ಕೊಂಡು ಹೊರಗಡೆ ಹೋಗ್ತಿದ್ರು. ಅವ್ರನ್ನ ನೋಡಿದ್ರೆ ಆ ಕಲಿಬೇಕು ಅನ್ನೋಂಥ ಮಾತುಗಳನ್ನ ತುಂಬಾ ನಟಿಯರು ಹೇಳಿದ್ರು ಮೇಡಮ್. ತಮ್ಗೆ ಯಾವಾಗಾರ ಹಾಗ ಅನ್ಸಿದ್ಯಾ ಮೇಡಮ್?
ಅಫ್ಕೋರ್ಸ್ ತುಂಬಾ ಇಂಟ್ರೆಸ್ಟ್ ಅವ್ರಿಗೆ ಅದ್ರಲ್ಲಿ. ನಮಗೂ ಅಪ್ರಿಶಿಯೇಟ್ ಮಾಡೋರು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಅಪ್ರಿಶಿಯೇಟ್ ಮಾಡೋರು ನಮ್ಗೆ. ಚೆನ್ನಾಗಿ ರೆಡಿ ಆಗಿದ್ದೀರಾ, ಹಿಂಗೆ ರೆಡಿ ಆಗ್ಬೇಕು ಅಂತೆಲ್ಲ she used to appreciate. And by chance ನಾವೇನಾದ್ರು ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರೆ that also she used to tell, ಹಿಂಗೆಲ್ಲ ಚೆನ್ನಾಗಿ ರೆಡಿ ಆಗ್ಬೇಕು, ಇದ್ ಮಾಡ್ಬೇಕು ಅಂತ. So that was a wonderful thing ಅವ್ರ ಬಗ್ಗೆ.
ಅಂದ್ರೆ ಇವಿಷ್ಟು ಕೂಡ ನಟಿ ಅನು ಪ್ರಭಾಕರ್ ಮತ್ತು ಕ್ಯಾಮರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, TV9 Bengaluru.